ನಿಮಗೆ ಗೊತ್ತಾ, ಈ ಜಗತ್ತಿನಲ್ಲಿ ಒಂದು ಭಯಾನಕವಾಗಿರುವಂಥ ಹಾವಿದೆ. ಆ ಹಾವು ಹೇಗೆ ಅಂತ ಅಂದರೆ 0.5 ಸೆಂಟಿಮೀಟರು ಒಂದು ಸೆಕೆಂಡಿಗೆ ಉದ್ದ ಬೆಳೆಯತ್ತಂತೆ. ಹಾಗೇನೇ ಅದನ್ನೇ ಲೆಕ್ಕ ಹಾಕ್ಕೊಂಡು ಹೋದರೆ 200 ಸೆಕೆಂಡಿಗೆ 1 ಮೀಟರ್ ಉದ್ದ ಬೆಳೆಯುತ್ತೆ ಆ ಹಾವು. ಸೊ ಅದು ಪ್ರತಿ ಸೆಕೆಂಡು ಇಷ್ಟು ದೊಡ್ಡದಾಗಿ ಆಗ್ತಾ ಆಗ್ತಾ ಎಷ್ಟು ಭಯಾನಕವಾಗಿ ಕಾಣ್ಬೋದು ಅಂತ ಲೆಕ್ಕ ಹಾಕಿ. ಸೊ ಇಂಥ ಒಂದು ಭಯಾನಕವಾಗಿರುವಂಥ ವಿಷಕಾರಿ ಹಾವು ಅಪ್ಪಿ ತಪ್ಪಿ ಅದಕ್ಕೆ ಅದನ್ನೇ ಕಚ್ಕೊಂಡ್ಬಿಟ್ರು ಇಮ್ಮಿಡಿಯೇಟಾಗಿ ಸತ್ತೋಗುತ್ತಂತೆ. ಸೊ ಇಂಥ ಒಂದು ಭಯಾನಕ ಹಾವು ಬಗ್ಗೆ ನಮಗೆ ಭಯಪಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಮನುಷ್ಯರನ್ನು ಕಚ್ಚೋದಿಲ್ಲ. ಆ್ಯಂಡ್ ಈ ಒಂದು ಭಯಾನಕವಾಗಿರೋ ಹಾವು ಸಿಗೋದು ಇಲ್ಲೆಲ್ಲೋ ಕಾಡಿನಲ್ಲೋ ಇಲ್ಲ ನಮ್ಮ ಸುತ್ತಮುತ್ತ ಇರೋ ಜಾಗದಲ್ಲಿ ಅಲ್ಲ. ಈ ಒಂದು ಹಾವು ಸಿಗುವಂಥ ಜಾಗ ಬಂದು ನಮ್ಮ ಹಳೇ ನೋಕಿಯಾ ಕೀಪ್ಯಾಡ್ ಮೊಬೈಲ್ ಗೇಮ್ನಲ್ಲಿ ಒಂದು ಗೇಮ್ ಬರುತ್ತೆ. ಆ ಗೇಮ್ನ ನೀವು ಆನ್ ಮಾಡಿದಾಗ ಈ ಹಾವು ಅಲ್ಲಿ ಎಂಟರ್ ಆಗತ್ತೆ. ಇದು ಬಂದು ನಾನು ಇನ್ಸ್ಟಾಗ್ರಾಮ್ನಲ್ಲಿ ಯಾವುದೋ ರೀಲ್ನಲ್ಲಿ ನೋಡಿದ್ದು, ಸಿಕ್ಕಾಪಟ್ಟೆ ನಕ್ಬಿಟ್ಟೆ ನಾನು ಇದು ನೋಡಿ. ಶೇರ್ ಮಾಡಬೇಕು ಅನಿಸ್ತು, ಶೇರ್ ಮಾಡಿದೆ. ನಿಮಗೂ ಇದನ್ನ ನೋಡಿ ಭಯ ಆಯಿತಾ, ನಗು ಆಯಿತಾ?